ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 98ನೇ ಶ್ಲೋಕ. ಅಕ್ರೂರಃ ಪೇಶಲೋ ದಕ್ಷೋ ದಕ್ಷಿಣ ಕ್ಷಮಿಣಾಂವರಃ ವಿದ್ವತ್ತಮೋ ವೀತಭಯಃ ಪುಣ್ಯಶ್ರವಣಕೀರ್ತನಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 8 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಅಕ್ರೂರಃ, ಪೇಶಲಃ, ದಕ್ಷಃ, ದಕ್ಷಿಣಃ, ಕ್ಷಮಿಣಾಂವರಃ, ವಿದ್ವತ್ತಮಃ, ವೀತಭಯಃ, ಪುಣ್ಯಶ್ರವಣಕೀರ್ತನಃ ಎಂಬುದಾಗಿ ಒಟ್ಟು 8 ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ಅಕ್ರೂರಃ ಎಂಬುದಾಗಿ. ಅಕ್ರೂರಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಕ್ರೂರ ಅಲ್ಲ ಅಂತ. ಅಂದ್ರೆ ಅತ್ಯಂತ ಸೌಮ್ಯ ಸ್ವಭಾವದ ವ್ಯಕ್ತಿ ಪರಮಾತ್ಮ, ಅವನಲ್ಲಿ ಯಾವುದೇ ರೀತಿಯಾದಂತಹ ಕ್ರೌರ್ಯ ಅನ್ನುವುದು ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅಕ್ರೂರಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಯಾರು ಜಗತ್ತಿನಲ್ಲಿ ಅಕ್ರೂರರಾಗಿರ್ತಾರೋ, ಅರ್ಥಾತ್ ಸೌಮ್ಯ ಸ್ವಭಾವದ ವ್ಯಕ್ತಿಗಳಾಗಿರ್ತಾರೋ ಅಂಥವರಲ್ಲಿ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಕ್ರೂರಃ ಎಂಬುದಾಗಿ ಹೆಸರು. ಇನ್ನೊಂದು ಅಕ್ರೂರನಲ್ಲಿ ಯಾವ ಶ್ರೀಕೃಷ್ಣ ಪರಮಾತ್ಮನ ವಿಶೇಷ ಭಕ್ತನಾದಂತಹ ಅಕ್ರೂರನಲ್ಲಿ ಪರಮಾತ್ಮ ವಿಶೇಷವಾಗಿ ಅಂತರ್ಯಾಮಿಯಾಗಿದ್ದ. ಹಾಗಾಗಿ ಪರಮಾತ್ಮನಿಗೆ ಅಕ್ರೂರಃ ಎಂಬುದಾಗಿ ಹೆಸರು. ಮುಂದಿನ ನಾಮ 917ನೇ ನಾಮ ಪೇಶಲಹ ಎಂಬುದಾಗಿ. ಪೇಶಲಹ ಅನ್ನೋದು ಒಂದು ಜಾಸ್ತಿ ಬಳಕೆಯಲ್ಲಿ ಇಲ್ಲದೇ ಇರುವಂತಹ ಶಬ್ದ. ಈ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಅತ್ಯಂತ ಸುಂದರನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪೇಶಲಹ, ಸುಂದರ ಅಂತ ಪೇಶಲಹ ಅನ್ನುವಂತಹ ಶಬ್ದಕ್ಕೆ ಅರ್ಥ. ಇನ್ನೊಂದು ಅರ್ಥ ಅತ್ಯಂತ ಚತುರ, ಬುದ್ಧಿವಂತ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪೇಶಲಹ ಅಂತ ಹೆಸರು. ಇನ್ನೊಂದು ಅರ್ಥ ಪಿಶದೀಪ್ತವು ಅಂತ ಧಾತು, ಅಂದ್ರೆ ಒಳ್ಳೆ ಕಾಂತಿಯುಕ್ತನಾದವನು ಪರಮಾತ್ಮ, ಒಳ್ಳೆ ಹೊಳಿತಾ ಇರುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪೇಶಲಹ ಅಂತ ಹೆಸರು. ಹೀಗೆ ಅತ್ಯಂತ ಸುಂದರನಾದಂತಹ ವ್ಯಕ್ತಿ, ಅತ್ಯಂತ ಚತುರನಾದಂತಹ ಬುದ್ಧಿವಂತನಾದಂತಹ ವ್ಯಕ್ತಿ ಮತ್ತು ಹೊಳೆಯುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪೇಶಲಹ ಎಂಬುದಾಗಿ ಪರಮಾತ್ಮನಿಗೆ ಹೆಸರು.
ಮುಂದಿನ ನಾಮ ದಕ್ಷಃ ಎಂಬುದಾಗಿ. ದಕ್ಷಃ ಎನ್ನುವಂತಹ ನಾಮ ಎರಡನೇ ಸಲ ಬರ್ತಾ ಇದೆ. ದಕ್ಷಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸರ್ವಸಮರ್ಥ ಅಂತ. ಏನು ಬೇಕಾದರೂ, ಯಾವ ರೀತಿಯಾಗಿ ಮಾಡಬೇಕಾದರೂ, ಯಾವಾಗ ಬೇಕಾದರೂ ಕೂಡ ಮಾಡುವಂತಹ ಸಾಮರ್ಥ್ಯ ಅದು ಪರಮಾತ್ಮನ ಸಾಮರ್ಥ್ಯ. ಅಂತಹ ದಕ್ಷನಾದಂತಹ ವ್ಯಕ್ತಿ, ಸಮರ್ಥನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದಕ್ಷಃ ಎಂಬುದಾಗಿ ಹೆಸರು. ಇನ್ನು ದಾತೃಷು ಕ್ಷೀಯತಿ ಅಂದ್ರೆ ಯಾರು ವಿಶೇಷವಾಗಿ ದಾನಾದಿಗಳನ್ನು ಮಾಡ್ತಾರೋ ಅವರಲ್ಲಿ ಪರಮಾತ್ಮ ಕ್ಷೀಯತಿ. ಕ್ಷೀಯತಿ ಅಂತ ಹೇಳಿದ್ರೆ ವಾಸವಾಗಿರ್ತಾನೆ ಅಂತ. ಕ್ಷೀ ನಿವಾಸೆ ಅಂತ ಧಾತು. ಅವರಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದಕ್ಷಃ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ದಕ್ಷ ಪ್ರಜಾಪತಿಯಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದಕ್ಷಃ ಎಂಬುದಾಗಿ ಹೆಸರು. ಮುಂದಿನ ನಾಮ ದಕ್ಷಿಣಃ ಎಂಬುದಾಗಿ. ದಕ್ಷಿಣಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಪ್ರತಿಯೊಬ್ಬರನ್ನೂ ಕೂಡ ಸಮಾನವಾಗಿ ನೋಡುವಂತಹ ವ್ಯಕ್ತಿ ಅಂತ. ಹಾಗಾಗಿ ಪರಮಾತ್ಮನಿಗೆ ದಕ್ಷಿಣಃ ಎಂಬುದಾಗಿ ಹೆಸರು. ಸರ್ವತ್ರ ಸಮದರ್ಶಿ, ಪ್ರತಿಯೊಬ್ಬರನ್ನು ಯಾವುದೇ ರೀತಿಯಾದಂತಹ ತಾರತಮ್ಯ ಮಾಡದಂತೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ ನೋಡುವಂಥವನು ಪರಮಾತ್ಮ. ಹಾಗಾಗಿ ದಕ್ಷಿಣಃ ಅಂತ. ಇನ್ನೊಂದು ದಕ್ಷತೆ ಅಂತ ಹೇಳಿದ್ರೆ ದಕ್ಷ ಗತಿ ಶಾಸನಯೋಹೋ ಅಂತ ಧಾತು. ಅಂದ್ರೆ ಗತಿ ಅಂತ ಹೇಳಿದ್ರೆ ಓಡುವುದು, ಓಡಾಡುವುದು ಅಂತ. ಪರಮಾತ್ಮ ಭಕ್ತರಿಗೆ ಅನುಗ್ರಹವನ್ನು ಮಾಡ್ಲಿಕ್ಕೋಸ್ಕರ ಓಡೋಡಿ ಬರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದಕ್ಷಿಣ ಎಂಬುದಾಗಿ ಹೆಸರು. ದುಷ್ಟರನ್ನು ಸಂಹಾರ ಮಾಡ್ಲಿಕ್ಕೋಸ್ಕರ ಪರಮಾತ್ಮ ಓಡಿ ಬರ್ತಾನೆ, ಹಾಗಾಗಿ ದಕ್ಷಿಣ. ಮತ್ತು ದಕ್ಷತೆ, ಎಲ್ಲವನ್ನೂ ತಿಳಿದವನು ಪರಮಾತ್ಮ, ಅರ್ಥಾತ್ ಸರ್ವಜ್ಞ. ಹಾಗಾಗಿ ಪರಮಾತ್ಮನಿಗೆ ದಕ್ಷತೆ, ದಕ್ಷಿಣ ಎಂಬುದಾಗಿ ಹೆಸರು. ಹೀಗೆ ಪ್ರತಿಯೊಬ್ಬರನ್ನು ಕೂಡ ಸಮಾನವಾಗಿ ನೋಡುವಂತಹ ವ್ಯಕ್ತಿ ಪರಮಾತ್ಮ, ಹಾಗಾಗಿ ದಕ್ಷಿಣ. ಭಕ್ತರಿಗೆ ಅನುಗ್ರಹ ಮಾಡಲಿಕ್ಕೋಸ್ಕರ ಧಾವಿಸಿ ಬರ್ತಾನೆ ಪರಮಾತ್ಮ, ಹಾಗಾಗಿ ದಕ್ಷಿಣ. ದುಷ್ಟರನ್ನು ಸಂಹಾರ ಮಾಡ್ಲಿಕ್ಕೋಸ್ಕರ ಧಾವಿಸಿ ಬರ್ತಾನೆ, ಹಾಗಾಗಿ ದಕ್ಷಿಣ. ಎಲ್ಲವನ್ನೂ ತಿಳಿದಂತಹ ಸರ್ವಜ್ಞ ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ದಕ್ಷಿಣ ಎಂಬುದಾಗಿ ಹೆಸರು. ಮುಂದಿನ ನಾಮ ಕ್ಷಮಿಣಾಂ ವರಹ ಎಂಬುದಾಗಿ. ಕ್ಷಮಿಣಾಂ ವರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಕ್ಷಮಾಗುಣ ಉಳ್ಳವರಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿ ಅಂತ. ನಾವು ಶ್ರೀನಿವಾಸ ಕಲ್ಯಾಣದಲ್ಲಿ ಕೇಳುವಂತೆ ಭೃಗು ಮಹರ್ಷಿಗಳು ಪರಮಾತ್ಮನ ವಕ್ಷಸ್ಥಳಕ್ಕೆ ಎದೆಗೆ ಒದ್ದರೂ ಕೂಡ ಅವರನ್ನು ಕ್ಷಮಿಸಿ ಅವರ ಪಾದಪೂಜೆಯನ್ನು ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮ ಕ್ಷಮಿಣಾಂವರಃ, ಅತ್ಯಂತ ಶ್ರೇಷ್ಠ ಕ್ಷಮಾಗುಣ ಉಳ್ಳಂಥವನು ಪರಮಾತ್ಮ. ಮುಂದಿನ ನಾಮ ವಿದ್ವತ್ತಮಃ ಎಂಬುದಾಗಿ. ವಿದ್ವತ್ತಮಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ತಮಃ ಅಂತೇಳಿ ಗ್ರೇಟೆಸ್ಟ್ ಅಂತ ಅರ್ಥ ಕೊಡುತ್ತೆ. ವಿದ್ವತ್ತಮಃ ಅಂತೇಳಿ ಅತ್ಯಂತ ಶ್ರೇಷ್ಠವಾದಂತಹ ವಿದ್ವತ್ತುಳ್ಳವನು, ಜ್ಞಾನ ಉಳ್ಳವನು ಪರಮಾತ್ಮ, ಸರ್ವಜ್ಞ. ಹಾಗಾಗಿ ಪರಮಾತ್ಮನಿಗೆ ವಿದ್ವತ್ತಮಃ ಎಂಬುದಾಗಿ ಹೆಸರು. ಇನ್ನು ವಿದ್ವದ್ಭಿಹಿ ತಾಮ್ಯತೆ ಇತಿ ವಿದ್ವತ್ತಮಃ ಅಂತ ಅಂದ್ರೆ ವಿದ್ವಾಂಸರು ಇವನನ್ನು ಬಯಸ್ತಾರೆ, ಇವನ ಜ್ಞಾನ ಪಡಿಬೇಕು ಅಂತ ಪ್ರಯತ್ನ ಪಡ್ತಾರೆ. ಹಾಗಾಗಿ ಪರಮಾತ್ಮನಿಗೆ ವಿದ್ವತ್ತಮಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವೀತಭಯ ಎಂಬುದಾಗಿ. ವೀತಭಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ಭಯರಹಿತ ಅಂತ. ಯಾವುದೇ ರೀತಿಯಂತಹ ಭಯ, ಹೆದರಿಕೆ ಇಲ್ಲದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವೀತಭಯ ಎಂಬುದಾಗಿ ಹೆಸರು. ವೀತ ಅಂತ ಹೇಳಿದ್ರೆ ದೂರ ಹೋಗುವುದು ಅಂತ, ಭಯ ಇವನಿಂದ ದೂರ ಹೋಗಿದೆ, ಇದು ಒಂದು ಅರ್ಥ. ಇನ್ನೊಂದು ಅರ್ಥ, ಯಾರು ಪರಮಾತ್ಮನಿಂದ ದೂರ ಹೋಗ್ತಾರೋ ಅವರಿಗೆ ಭಯ ಇರುತ್ತೆ. ಪರಮಾತ್ಮನ ಹತ್ತಿರ ಇದ್ದರೆ ಯಾವ ಭಯ ಹೆದರಿಕೆ ಯಾವುದೂ ಇರುವುದಿಲ್ಲ. ಅದೇ ಪರಮಾತ್ಮನಿಂದ ದೂರ ಹೋದರೆ ಅವರಿಗೆ ಭಯ ಎಂಬುದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಪರಮಾತ್ಮನಿಗೆ ವೀತ ಭಯ, ಪರಮಾತ್ಮನಿಂದ ವೀತ ದೂರ ಹೋದರೆ ಅವರಿಗೆ ಭಯ ಆಗುತ್ತೆ ಅಂತ. ಯಾರು ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡ್ತಾರೋ ಅವರಿಗೆ ಭಯವೀತ, ಭಯ ಎಂಬುದು ದೂರ ಹೋಗುತ್ತೆ ಅಂತ. ಹೀಗೆ ಪರಮಾತ್ಮ ಯಾವುದೇ ರೀತಿಯಂತಹ ಭಯ ಇಲ್ಲದೆ ಇರುವವನು, ಹಾಗಾಗಿ ವೀತ ಭಯ. ಪರಮಾತ್ಮನನ್ನು ಉಪಾಸನೆ ಮಾಡಿದರೆ ಅವರಿಗೆ ಭಯ ದೂರ ಆಗುತ್ತೆ, ಹಾಗಾಗಿ ವೀತ ಭಯ. ಪರಮಾತ್ಮನಿಂದ ನಾವು ವೀತರಾದರೆ, ದೂರ ಹೋದರೆ ನಮಗೆ ಭಯ ಬರುತ್ತೆ, ಹಾಗಾಗಿ ಪರಮಾತ್ಮನಿಗೆ ವೀತ ಭಯ ಎಂಬುದಾಗಿ ಹೆಸರು. ಕೊನೆಯ ನಾಮ ಪುಣ್ಯ ಶ್ರವಣ ಕೀರ್ತನಃ ಎಂಬುದಾಗಿ. ಈ ಶಬ್ದಕ್ಕೆ ಅರ್ಥ ಪರಮಾತ್ಮನ ಕೀರ್ತನೆಯನ್ನು, ಅವನ ಸ್ತೋತ್ರಗಳನ್ನು ಶ್ರವಣ ಮಾಡುವುದರಿಂದಾಗಿ ನಮಗೆ ಪುಣ್ಯ ಬರುತ್ತೆ. ಪುಣ್ಯವನ್ನು ಕೊಡುವಂತಹ ಚರಿತ್ರೆ ಉಳ್ಳವನು, ಕೀರ್ತನೆ ಉಳ್ಳಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪುಣ್ಯ ಶ್ರವಣ ಕೀರ್ತನಃ ಎಂಬುದಾಗಿ ಹೆಸರು. ಪರಮಾತ್ಮನ ಕೀರ್ತನೆಯನ್ನು ಕೇಳುವುದರಿಂದಲೇನೆ ವಿಶೇಷವಾದಂತಹ ಪುಣ್ಯ ಬರುತ್ತೆ ಎಂಬುದಾಗಿ ಈ ಪುಣ್ಯಶ್ರವಣ ಕೀರ್ತನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ.
ಹೀಗೆ ಅಕ್ರೂರಃ ಪೇಶಲಃ ದಕ್ಷಃ ದಕ್ಷಿಣಃ ಕ್ಷಮಿಣಾಂವರಃ ವಿದ್ವತ್ತಮಃ ವೀತಭಯಃ ಪುಣ್ಯಶ್ರವಣಕೀರ್ತನಃ ಎಂಬುದಾಗಿ ಒಟ್ಟು 8 ನಾಮಗಳ ಚಿಂತನೆ ಎಂಬುದು ಈ ಒಂದು 98ನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.